ಮಹಿಳೆಯನ್ನ ಪೀಡಿಸಿದಂತಹ ವ್ಯಕ್ತಿಗೆ ಗೂಸಾ ಬಿದ್ದಿದೆ. ಆನಂದ್ ಎಂಬಾತನನ್ನ ಮಹಿಳೆಯರೇ ಹಿಡಿದು ಚಚ್ಚಿದ್ದಾರೆ. ಚಿಂತಾಮಣಿಯ ಕಟಮಾಚನಹಳ್ಳಿಯಲ್ಲಿ ನಡೆದಂತಹ ಘಟನೆ ಇದು. ಅಲ್ಲಿದ್ದಂತಹ ಸ್ಥಳೀಯ ಮಹಿಳೆಯರು ಆತನನ್ನ ಹಿಡಿದು ಚಚ್ಚಿದ್ದಾರೆ, ಹೊಡೆದಿದ್ದಾರೆ. ಚಿಂತಾಮಣಿಯ ಕಟಮಾಚನಹಳ್ಳಿಯಲ್ಲಿ ಗೂಸಾ ಕೊಟ್ಟಿದ್ದಾರೆ. ಕಾರಣ, ಈತ ಮಹಿಳೆಯನ್ನ ಚುಡಾಯಿಸಿದ್ದ, ಪೀಡಿಸ್ತಾ ಇದ್ದ. ಮಹಿಳೆಯರೇ ಆತನಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. ನೋಡಿ, ಕಾಲಲ್ಲಿ ಒದ್ದು ಕೈಯಿಂದ ಬರೋಬ್ಬರಿ ಥಳಿಸಿದ್ದಾರೆ. ಮಹಿಳೆಯನ್ನ ಪೀಡಿಸ್ತಾ ಇದ್ದಂಥ ವ್ಯಕ್ತಿಗೆ ಥಳಿತ. ಚಿಂತಾಮಣಿಯಲ್ಲಿ ಮಹಿಳೆಯರಿಂದ ವ್ಯಕ್ತಿಗೆ ಥಳಿತಾಗಿರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಕಾರಣ, ಈತ ವಿವಾಹಿತೆ ಹಿಂದೆ ಬಿದ್ದಿದ್ದ, ಆಕೆಗೆ ಪೀಡಿಸ್ತಾ ಇದ್ದ. ಈ ಒಂದು ವಿಚಾರ ಗೊತ್ತಾಗ್ತಾ ಇದ್ದಂಗೆ ಸಿಡಿದೆದ್ದ ಮಹಿಳೆಯರು ಆತನಿಗೆ ಬೇಕಾಬಿಟ್ಟಿ ಹೊಡೆದಿದ್ದಾರೆ, ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ, ಈ ವ್ಯಕ್ತಿ ಪೀಡಿಸ್ತಾ ಇದ್ದಿದ್ದು, ಕಾಡಿಸ್ತಾ ಇದ್ದಿದ್ದು ಅದೇ ಊರಿನ ಮಹಿಳೆಗ? ಈ ಹೊಡೆದಂಥವರೆಲ್ಲರೂ ಕೂಡ ಆ ಕುಟುಂಬದವರ ಅಥವಾ ಸ್ಥಳೀಯರ?
ಅರುಣ್, ಯಾಕಂದ್ರೆ ಈ ಘಟನೆ ಈಗ ಬಹಳಷ್ಟು ರೀತಿಯಾದಂತಹ ಚರ್ಚೆಗೆ ಗ್ರಾಸವಾಗ್ತಾ ಇರುವಂತದ್ದು. ನಲ್ಲಗುಟ್ಟಹಳ್ಳಿ ಗ್ರಾಮಕ್ಕೆ ಸೇರಿದಂತಹ ಆನಂದ್ಗೆ ಹಿಗ್ಗಾಮುಗ್ಗ ಏನು ಥಳಿಸ್ತಾ ಇದ್ದಾರೋ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ವಿಡಿಯೋ ನ್ಯೂಸ್ 18ಗೂ ಸಹ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಒಂದು ಶ್ರಾವಣಿ ಎಂಬುವರ ಯೊಂದಿಗೆ ಲಿವಿಂಗ್ ಟುಗೆದರ್ ನಲ್ಲಿದ್ರು. ಈ ಶ್ರಾವಣಿ ಎಂಬುವರು ಇದೇ ಒಂದು ಚಿಂತಾಮಣಿ ತಾಲೂಕಿನ ಕಟಮಾಚನಹಳ್ಳಿ ಗ್ರಾಮದ ನಿವಾಸಿಯಾಗಿರ್ತಾರೆ. ಸೊ ಇಬ್ರು ಸಹ ಆನಂದ್ಗೆ, ಅಂದ್ರೆ ಈ ಆನಂದ್ಗೆ ಮೊದಲೇ ಮದುವೆ ಆಗಿರುತ್ತೆ, ಆದ್ರೂ ಸಹ ಶ್ರಾವಣಿ ಹಿಂದೆ ಬಿದ್ದಿರ್ತಾರೆ. ಈ ಮಾಹಿತಿ ಎಲ್ಲ ಗೊತ್ತಾಗಿ ಶ್ರಾವಣಿ ಈಕೆಯನ್ನ ಏನಿದಳು ಈಕೆಯನ್ನ ಕೈ ಬಿಟ್ಟಿರ್ತಾಳೆ. ತದನಂತರ ಏನಿದೆ, ಈಕೆಗೆ ಕಳೆದ 2 ತಿಂಗಳಷ್ಟೇ ಮದುವೆ ಆಗಿರ್ತದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ನನಗೆ ಯಾವುದೇ ರೀತಿಯಾದಂತಹ ಸಂಬಂಧ ಬೇಕಾಗಿಲ್ಲ ಅಂತ ಶ್ರಾವಣಿ ಕಟ್ಟುನಿಟ್ಟಿನಾಗಿ ಒಂದು ಸೂಚನೆ ಕೊಟ್ಟು ಮಾಹಿತಿಯನ್ನ ನೀಡಿರ್ತಾರೆ. ಆದ್ರೂ ಸಹ ಈ ಆನಂದ ಎಂಬ ಏನಿದಾರೋ ಈ ಶ್ರಾವಣಿ ಹಿಂದೆ ಬಿದ್ದಿರುವಾಗ ಯಾವುದೇ ರೀತಿಯಾದಂತಹ ಒಪ್ಪುವುದಿಲ್ಲ ಈ ಶ್ರಾವಣಿ ಎಂಬ ಮಹಿಳೆ. ಆದ್ರೂ ಸಹ ಬಿಡದೇ ಇರೋದನ್ನ ಈ ಲಿವಿಂಗ್ ಟುಗೆದರ್ ನಲ್ಲಿ ಏನಿರ್ತಾರೋ ಈ ಸಮಯದಲ್ಲಿ ತೆಗೆದಂತಹ ಫೋಟೋಗಳನ್ನ ತಮ್ಮ ಗ್ರಾಮದಲ್ಲೆಲ್ಲ ಹಂಚಿಕೆ ಮಾಡಿರ್ತಾನೆ ಈ ಆನಂದ್ ಎಂಬ ವ್ಯಕ್ತಿ. ಇದರಿಂದ ನನ್ನ ಸಂಸಾರ ಹಾಳಾಗ್ತಾ ಇದೆ ಅಂತೇಳಿ ಈ ಶ್ರಾವಣಿ ಕುಟುಂಬಸ್ಥರು ಈ ಒಂದು ಆನಂದ್ ಎಂಬ ಯುವಕನನ್ನ ಹುಡುಕಿಕೊಂಡು ಬಂದು ಈ ವ್ಯಕ್ತಿಗೆ ಬಹಳಷ್ಟು ರೀತಿಯಾದಂತಹ ಥಳಿಸಿರುವಂತಹ ವಿಡಿಯೋ ಈಗ ನಮ್ಗೆ ಲಭ್ಯವಾಗಿರುವಂತದ್ದು ಅರುಣ್. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲೂ ಸಹ ದೂರು ದಾಖಲಾಗಿರುವಂತದ್ದು ಅರುಣ್.
ಓಕೆ ದತ್ತಾತ್ರೇಯ, ಹಂಗಾದ್ರೆ ಇವರಿಬ್ರು ಮೊದಲಿಗೆ ರಿಲೇಶನ್ಶಿಪ್ ನಲ್ಲಿ ಇದ್ರ ಹಾಗಾದ್ರೆ ಹೇಗೆ?
ಅರುಣ್, ಖಂಡಿತವಾಗಿಯೂ ನಮಗೆ ಬಂದ ಮಾಹಿತಿಯಂತೆ ಈಗ ಇದೇ ಒಂದು ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈ ಹಿಂದೆಯೇ ಅವರಿಗೆ ಬಹಳಷ್ಟು ಒಂದು ತಿಂಗಳುಗಳ ಕಾಲ ಸಂಪರ್ಕ ಇರ್ತದೆ. ಅಂದ್ರೆ ಈ ಆನಂದ್ ಎಂಬ ವ್ಯಕ್ತಿಗೆ ಈ ಮೊದಲೇ ಮದುವೆ ಆಗಿರ್ತದೆ ಎಂಬ ಮಾಹಿತಿ ಕೂಡ ತಿಳಿದಿದ್ರು ಸಹ ಈ ಶ್ರಾವಣಿ ಎಂಬ ಆಕೆ ಆನಂದ್ ಜೊತೆ ಸಂಪರ್ಕದಲ್ಲಿರ್ತಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಆದ್ರೆ ಇವರಿಬ್ಬರ ನಡುವೆ ವೈವಾಹಿಕ ಜೀವನ ಸಂಬಂಧಕ್ಕೆ ಏನು ಕಾಲಿಡ್ತಾರೋ ಆ ಕಾರಣದಿಂದ ಈ ಶ್ರಾವಣಿ ಎಂಬ ಮಹಿಳೆ ಏನಿದರೋ ಆಗ ಈ ಆನಂದ್ ಎಂಬ ಯುವಕನಿಗೆ ನಾನು ಮದುವೆ ಆಗ್ತಾ ಇದ್ದೀನಿ, ನನಗೆ ಯಾವುದೇ ರೀತಿಯಾದಂತಹ ಸಂಬಂಧ ಬೇಕಾಗಿಲ್ಲ ಅಂತ ತೀರ್ಮಾನವಾಗಿ ಈ ಆನಂದ್ ಎಂಬ ಯುವಕನಿಗೆ ಹೇಳ್ತಾಳೆ. ಆದ್ರೆ ನೀನೇ ಬೇಕು ಅಂತ ಪಟ್ಟು ಹಿಡಿದಿದ್ದ ಅಂತ ಆನಂದ್ ಮತ್ತೆ ಈ ಶ್ರಾವಣಿ ಎಂಬ ಮಹಿಳೆಗೆ ಪೀಡಿಸ್ತಾ ಇದ್ದ. ಈ ಪೀಡಿಸ್ತಾ ಇದ್ದ ಹಿನ್ನೆಲೆ ಶ್ರಾವಣಿ ಒಪ್ಪದ ಹಿನ್ನೆಲೆ ಈ ಲಿವಿಂಗ್ ಟುಗೆದರ್ಶಿಪ್ ನಲ್ಲಿ ಏನಿರ್ತಾರೋ ಈ ಸಮಯದಲ್ಲಿ ತೆಗೆದಂತಹ ಫೋಟೋಗಳನ್ನ ಆ ಗ್ರಾಮದಲ್ಲೇ ಎಲ್ಲೆಡೆ ಹಂಚಿ ಈ ಆನಂದ್ ಎಂಬ ಅದನ್ನ ವಿಕೃತಿಯನ್ನ ಮೆರೆದಿದ್ದಾನೆ. ಈ ವಿಚಾರ ಎಲ್ರಿಗೂ ಗೊತ್ತಾಗ್ತಾ ಇದ್ದಂಗೆ ಈ ಗ್ರಾಮಸ್ಥರು ಅಂದ್ರೆ ಈ ಶ್ರಾವಣಿ ಕುಟುಂಬಸ್ಥರು ಏನಿರ್ತಾರೋ ಈ ಆನಂದ್ ಎಂಬ ಯುವಕನನ್ನ ಹಿಡಿದುಕೊಂಡು ತಳ್ಳಿರುವಂತಹ ವಿಡಿಯೋ ಈಗ ನಮಗೆ ಲಭ್ಯವಾಗ್ತಿರುವಂತದ್ದು. ಅರುಣ್.
Thank you Dattatreya ಡೀಟೇಲ್ಸ್ಗೆ.